ಜನ ಕೇಳೋದು ಒಂದೇ ಇವತ್ತು ಯಾರೇ ಆಗಲಿ ಕೇಳೋದು ನಮ್ಮನ್ನು ನಮಗೆ ದುಡ್ಡು ಕೊಡಿ ನನಗೆ ಜಮೀನು ಬರ್ಕೊಟ್ಬಿಡಿ ನಿಮ್ಮ ಮನೆ ಬರ್ಕೊಟ್ಬಿಡಿ ಅಂತ ಯಾರೂ ಕೇಳೋದಿಲ್ಲ ಜನ ಕೇಳೋದು ಒಂದೇ ಒಂದೇ ವಿದ್ಯಾಭ್ಯಾಸ ಆರೋಗ್ಯ ಅಗ್ರಿಕಲ್ಚರ್ ಆ್ಯಂಡ್ ಎಂಪ್ಲಾಯ್ಮೆಂಟ್ ಈ ನಾಲ್ಕು ಮಾತ್ರ ಏನು ಕೇಳ್ತಾರೆ ಆರೋಗ್ಯ ಭಾಗ್ಯ ಕೊಡಿ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿ ನಾವು ತಿನ್ನೋದಕ್ಕೆ ರೈತರಿಗೆ ಸಪೋರ್ಟ್ ಮಾಡಿ ನಮ್ಮ ಮಕ್ಕಳು ಓದಿರುವಂಥವರಿಗೆ ಕೆಲಸ ಕೊಡಿ ಇಷ್ಟೇ ಜನ ಕೇಳೋದು ಏನೂ ಕೇಳೋದಿಲ್ಲ ಇವತ್ತೊಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಇಂಥ ಕಾರ್ಯಕ್ರಮಗಳು ಏನು ನಮ್ಮ ಕೈ ಮೊನ್ನ ಮಗ ಇವತ್ತು ಅಂಡ್ ಟೀಮ್ ಆರ್ಗನೈಜೇಷನ್ ಮಾಡಿದ್ದಾರೆ ನಾವು ಮೂರು ಒಂದ್ಸಲಿ ನಾವು ಮಾಡಬೇಕಾಗ್ತದೆ ತಾಜ್ ಬಾಬಾ ತಾಜ್ ಬಾಬಾ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಸು ಎಲ್ಲರೂ ಸೇರಿ ಮಾಡಿದ್ದೀರ ಎಲ್ಲರೂ ನಾವೆಲ್ಲರಿಗೂ ಸಂಬಂಧಪಟ್ಟಿದ್ದೆ ಅಲ್ಲ ಎಲ್ಲರೂ ಸೇರಿ ಮಾಡಿದ್ದೀರ ನಾವೊಂದು ತ್ರೀ ಮಂತ್ಸ್ಗೊನ್ಸ್ ಮೂರು ತಿಂಗಳಿಗೆ ಒಂದು ಸಲ ಇಂಥ ಎಲ್ತ್ ಕ್ಯಾಂಪ್ಗಳನ್ನು ನಾವು ಮಾಡ್ಕೊಂಡು ಹೋಗ್ತಾಯಿದ್ರೆ ಜನಗಳನ್ನು ಕಾಪಾಡೋದಕ್ಕೆ ಒಳ್ಳೆಯ ಅವಕಾಶ ಇದೆ ಸರ್ಕಾರದಲ್ಲಿ ಯಾವತ್ತೂ ಆಯುಷ್ಮಾನ್ ಭಾರತ್ ಆಗ್ಬೋದು ಎಲ್ಲ ನಮ್ಮ ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನು ನಾವೆಲ್ಲ ಪಡಿಬೇಕಾಗ್ತದೆ ಇವತ್ತು ಯಶಸ್ವಿನಿ ಕಾರ್ಡ್ ಇದೆ ಯಶಸ್ವಿನಿ ಕಾರ್ಡನ್ನು ಐದು ಲಕ್ಷವರೆಗೂ ತೊಗೋಬೋದು ಆಮೇಲೆ ನಮ್ಮ ಆಯುಷ್ಮಾನ್ ಭಾರತಿಂದ ಆಸ್ಪಿಟ್ಲಲ್ಲಿ ಐದು ಲಕ್ಷವರೆಗೂ ನಾವು ತಗೋಬೋದು ಅದು ಬಿಟ್ಟು ಇನ್ನೂ ಹೆಚ್ಚಿಗೆ ಪ್ರಾಬ್ಲಮ್ ಇದ್ದರೆ ಸಿ ಎಮ್ ರಿಲೀಫ್ ಫಂಡ್ ಅಂತ ಕೊಡ್ತಾರೆ ಮೆಡಿಕಲ್ಗೆ ಅಂತ ಅದು ಎಮ್ ಎಲ್ ಎಮ್ ಎಲ್ ಸಿ ಯಾರು ಎಮ್ ಪಿ ಯಾರಾದರೂ ಆದರೂ ಲೆಟ್ರ್ ಕೊಟ್ಟರೆ ಆ ಫಂಡ್ಸನ್ನು ಕೊಡ್ತಾರೆ ಅದಕ್ಕೆ ಲೆಟ್ರ್ ಕೊಡಬೇಕು ಇವತ್ತು ನಮ್ಮ ಕರ್ನಾಟಕದಲ್ಲಿ ಏನು ಈ ಆರೋಗ್ಯದ ಬಗ್ಗೆ ಸರ್ಕಾರನೂ ಎಚ್ಚೆತ್ತುಕೊಂಡು ಅನೇಕ ಕಾರ್ಯಕ್ರಮಗಳನ್ನು ಕೊಡ್ತಾನೇ ಇದೆ ಆದರೆ ಜನ ಅದನ್ನು ಉಪಯೋಗಿಸ್ಕೋಬೇಕಾಗ್ತದೆ ಜನ ಉಪಯೋಗಿಸ್ಬೋದು ಉಪಯೋಗಿಸ್ಕೋಬೇಕು ಇವತ್ತು ಇವತ್ತು ಆಯುಷ್ಮಾನ್ ಭಾರತ್ ಒಂದು ಕಡೆ ಆರೋಗ್ಯದು ನಮ್ಮ ಇದರಲ್ಲಿ ಅಗ್ರಿಕಲ್ಚರ್ ಅಲ್ಲಿ ಕೊಡ್ತಾರೆ ಅಗ್ರಿಕಲ್ಚರ್ ಸೊಸೈಟಿನಲ್ಲಿ ಕೊಡ್ತಾರೆ ಟಿ ಎ ಪಿ ಎಸ್ ಎಮ್ ಎಸ್ ಮಿಲ್ಕ್ ಯೂನಿಯನ್ ಪಿ ಎಲ್ ಡಿ ಬ್ಯಾಂಕು ಇದರಲ್ಲೆಲ್ಲ ನಮಗೆ ಆರೋಗ್ಯ ಸುದ್ದಿ ಇವಾಗ ಏನು ಆಯುಷ್ಮಾನ್ ಭಾರತ್ ಇದೆ ಅದೇ ಥರ ಅಲ್ಲೂ ಕೊಡ್ತಾರೆ ಅದರಲ್ಲೂ ನಾವು ತಗೋಬೋದು ಶೇರ್ ಕಟ್ಬಿಟ್ಟು ಅದರಲ್ಲೂ ತಗೋಬೇಕಾಗ್ತದೆ ಅದರಲ್ಲೂ ತಗೋಬೋದು ನಾವು ಅದು ತಗೊಂಡು ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳುವಂಥ ಜವಾಬ್ದಾರಿ ನಾವು ತಗೋಬೇಕು ಅದಕ್ಕಿಂತ ಮುಖ್ಯವಾಗಿ ಜನಗಳ ಆರೋಗ್ಯದ ಬಗ್ಗೆ ನಾವೇನಾದರೂ ಕಾಳಜಿ ಇದ್ದರೆ ಜನ ಕೇಳೋದಿಷ್ಟೇ ಇವರೆಲ್ಲರ ಆರೋಗ್ಯ ಬಗ್ಗೆ ಚೆನ್ನಾಗಿರ್ಬೇಕಂದ್ರೆ ಇನ್ನೂ ಒಂದು ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ ಒಂದು ಏರಿಯಾದಲ್ಲಿರ್ತಕ್ಕಂಥ ಡ್ರೈನೇಜಸ್ ಕ್ಲೀನ್ ಆಗಬೇಕು ಶುದ್ಧ ಕುಡಿಯುವ ನೀರನ್ನು ಕೊಡಬೇಕು ಒಳ್ಳೆ ರೋಡ್ಸನ್ನು ಕೊಡಬೇಕು ಒಳ್ಳೆ ರೋಡ್ಸು ಶುದ್ಧ ಕುಡಿಯೋ ನೀರು ಡ್ರೈನೇಜಸ್ ಕ್ಲೀನ್ ಮಾಡಿ ವಾಟರ್ ಫ್ಲೋಯಿಂಗು ಕ್ಲೀನಾಗಿ ಆಚೆ ಹೋಗೋ ಥರ ಅನ್ನೋದನ್ನು ನಾವು ಮಾಡಬೇಕಾಗಿದೆ ಆವತ್ತೇ ನಮ್ಮ ಆರೋಗ್ಯ ಭಾಗ್ಯವನ್ನು ನಾವು ಕರೆಕ್ಟಾಗಿ ಕೊಟ್ಟಿದ್ದೀವಿ ಅಂತ ಒಂದು ಉದ್ದೇಶ ಇವತ್ತು ಅದಕ್ಕೆ ನಾವು ಕೋಲಾರ ಟೌನನ್ನು ಒಂದು ಮಾಸ್ಟರ್ ಪ್ಲ್ಯಾನ್ ಇದ್ದೀವಿ ಆ ಮಾಸ್ಟರ್ ಪ್ಲ್ಯಾನಲ್ಲಿ ಎಲ್ಲ ರೀತಿಯಾದಂಥ ಕೆಲಸಗಳು ಮಾಡಬೇಕು ಅಂತಿದೆ ಇದುವರೆಗೂ ನಾನು ಯಾರ ಮೇಲೆ ದೂಷಿಸೋದಿಲ್ಲ ಯಾರು ಕೆಲಸ ಮಾಡಿಲ್ಲ ಅಂತ ಹೇಳೋದಿಲ್ಲ ಅವರವ್ರ ಹಂತದಲ್ಲಿ ಅವ್ರು ರೆಸ್ಟ್ ಮಾಡಬೇಕು ಮಾಡಿದ್ದಾರೆ ಎಲ್ಲರೂ ಮಾಡಿರೋ ಥರ ನಾವು ಮಾಡಿದ್ರೆ ನಮಗೂ ಅವ್ರಿಗೂ ಏನು ವ್ಯತ್ಯಾಸ ಇರೋದಿಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ ನಾವು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಒಂದು ಮಾಸ್ಟರ್ ಪ್ಲ್ಯಾನನ್ನು ತಯಾರು ಇದ್ದೀವಿ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಒಂದು ಆರೋಗ್ಯ ಬಗ್ಗೆ ಒಳ್ಳೇದು ಕೊಡಬೇಕಂದ್ರೆ ಜನಕ್ಕೆ ಇದು ಇಂಪಾರ್ಟೆಂಟ್ ನಮಗೆ ಡ್ರೈನೇಜಸ್ ಡ್ರಿಂಕಿಂಗ್ ವಾಟರ್ ರೋಡ್ಸ್ ಇದು ಇಂಪಾರ್ಟೆಂಟು ಇದೆಲ್ಲ ಕ್ಲೀನಾಗಿದ್ದು ಮೋಡಿನಲ್ಲಿ ನಿಂತಿರೋ ನೀರೆಲ್ಲ ಆಚೆ ಹೋದರೆ ಯಾರಿಗೂ ಏನು ಆರೋಗ್ಯ ಅದು ಇದು ಕೆಡುವಂಥದ್ದು ಬರೋದಿಲ್ಲ ಸ್ವಲ್ಪ ಕಂಟ್ರೋಲ್ ಆಗುತ್ತೆ ನಮಗೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಅದರಿಂದ ಈ ಕೆಲಸಗಳೆಲ್ಲ ಮಾಡಬೇಕಾಗ್ತದೆ ಬಾಬಾ ಅವರ ಆಶೀರ್ವಾದ ನಿಮ್ಮೆಲ್ಲರ ಹಿರಿಯರ ಆಶೀರ್ವಾದದಿಂದ ನಾವೆಲ್ಲರೂ ಆ ಕೆಲಸ ಮಾಡೋದಕ್ಕೆ ಸಿದ್ಧ ಸಿದ್ಧವಾಗಿದ್ದೀವಿ ಮುಂದಿನ ದಿನಗಳಲ್ಲಿ ಅಷ್ಟೇ ನಮ್ಮ ಅಭಿವೃದ್ಧಿ ದೃಷ್ಟಿ ಒಂದು ಕಡೆ ಇದ್ದರೆ ಜನಗಳ ಆರೋಗ್ಯ ದೃಷ್ಟಿನೂ ನಮ್ಮ ಕಡೆ ಒಂದೊಂದು ಕಡೆ ಇದೆ ಜನಗಳ ಆರೋಗ್ಯ ದೃಷ್ಟಿನೂ ಒಂದು ಕಡೆ ಇದೆ ನಮ್ಮ ಕೋಲಾರಿಗೆ ಇರುವಂಥ ಪಾಪ್ಯುಲೇಷನ್ಗೆ ಒಂದು ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತಿದ್ದೀವಿ ಹಂಡ್ರೆಡ್ ಪರ್ಸೆಂಟ್ ಮೆಡಿಕಲ್ ಕಾಲೇಜನ್ನು ನಾವು ಮಾಡೇ ಮಾಡ್ತೀವಿ ಕೋಲಾರಿಗೆ ಅದರಲ್ಲಿ ಯಾವುದೋ ಡೌಟ್ ಇಲ್ಲ ಒಳ್ಳೆಯ ಟೌನಲ್ಲಿ ನಾವು ಇನ್ನೂ ರಿಂಗ್ ರೋಡ್ಸು ಅದು ಇದು ಅಂತ ಪ್ಲಾನ್ ಇದೆ ಅದೆಲ್ಲ ಏನು ನಮಗೇನು ಅಷ್ಟೇನು ಇಂಪಾರ್ಟೆಂಟ್ ಏನಲ್ಲ ಹಾಸ್ಪಿಟಲ್ ಎಜುಕೇಷನ್ ಎಂಪ್ಲಾಯ್ಮೆಂಟ್ ಅಗ್ರಿಕಲ್ಚರ್ ಈ ನಾಲ್ಕು ಚೆನ್ನಾಗಿರಬೇಕು ಈ ನಾಲ್ಕೇ ನಮ್ಮ ಕಾನ್ಸಂಟ್ರೇಷನ್ ಆಗಿದೆ ಆದ್ದರಿಂದ ಇವತ್ತು ನಿಮ್ಮೆಲ್ಲರ ಸಹಕಾರದಿಂದ ಈ ಒಂದು ಒಳ್ಳೆ ಕಾರ್ಯಕ್ರಮ ನಡೆದಿದೆ ಆ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಬಾಬಾ ಅವರ ಆಶೀರ್ವಾದವನ್ನು ಪಡೆದು ಈ ಕಾರ್ಯಕ್ರಮದಲ್ಲಿ ನಿಮ್ಮನ್ನೆಲ್ಲ ಕುತು ಮಾತಾಡಿ ಇಂಥ ಒಳ್ಳೆಯ ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀಗೆ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ ಆ ಬಾಬಾ ಅವರ ಆಶೀರ್ವಾದ ಇನ್ನೂ ಒಂದು ಸಲ ಎಲ್ಲರಿಗೂ ತಾವು ಆಶೀರ್ವಾದ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಎಲ್ಲರಿಗೂ ಆಶೀರ್ವಾದ ಮಾಡಿ ಆರೋಗ್ಯ ಭಾಗ್ಯ ಚೆನ್ನಾಗಿರಲಿ ಅಂತ ತಾವು ಆಶೀರ್ವಾದ ಮಾಡಬೇಕು ಅಂತ ಬಾಬಾ ಅವರಲ್ಲಿ ಕೇಳ್ಕೊಳ್ತಾ ಅವಕಾಶ ಕೊಟ್ಟು ನಿಮ್ಮೆಲ್ಲರೂ ಒಂದು ಸುತ್ತ ನನ್ನ ಮಾತನ್ನು ಮುಗಿಸ್ತೀನಿ